ಗಾಬರಿ ಆಗ್ಬೇಡ. ಏನ್ ಮಾಡುವುದಪ್ಪ, ಪ್ರಸಂಗ ಹೇಗೆ ಮುಗಿಸುವುದು ಅಂತ ಕಂಗಾಲಾಗಿ ಹೋದೆಯಾ? ನಾನು ದಾರಿ ತೋರಿಸ್ತೇನೆ. ನೀವಿದ್ದವರು 5 ಜನ.
ಹೌದು.
ನಾನು ಬೇಡ ಅಂತ ಬಿಟ್ಟದ್ದು ಎಷ್ಟು ಜನರನ್ನ? ಹಾಗಾದ್ರೆ ಮತ್ತೊಬ್ಬ ಇಲ್ವಾ?
ಇದ್ದಾನೆ
ಅಲ್ವಾ? ಒಬ್ಬ ಆತ ಇದ್ದಾನೆ, ನಮಗೆ ಸಮದಂಡಿಯಾಗಿ ಹೋರಾಟವನ್ನು ನಡೆಸುವವ. ಅವನಿಗೂ ನಮಗೂ ಬಹಳ ವರ್ಷದ ಸ್ನೇಹ, ಅವನಿಗೂ ನಮಗೂ ಬಹಳ ವರ್ಷದ ಒಡನಾಟ. ಅವನ ಹೆಸರು ಕೇಳಿದ್ರೆ ನಮಗೆ ತಡ್ಕೊಳ್ಳಿಕ್ಕಾಗುವುದಿಲ್ಲ, ಅವನಿಗೂ ನಮ್ಮ ಹೆಸರು ಕೇಳಿದ್ರೆ ತಡ್ಕೊಳ್ಳಿಕ್ಕಾಗುವುದಿಲ್ಲ. ನಮ್ಮಿಬ್ಬರ ಸ್ನೇಹದ ಬಗ್ಗೆ ಸರಿಯಾದ ಉದಾಹರಣೆ ಬೇಕಾ? ನಮ್ಮಿಬ್ಬರ ಹೆಸರೇಳಿ ಹೆಸರಿಗೆ ಅಕ್ಕಿ ಹಾಕಿದ್ರೆ ಅಕ್ಕಿ ಬೇಯುವುದೇ ಇಲ್ಲ. ಅಂತ ಗಾಢ ಸ್ನೇಹಿತ. ನಾನು ಆಯ್ಕೆ ಮಾಡುವ ಅವ ಇವ. ಅವನನ್ನ ಯಾಕೆ ಆಯ್ಕೆ ಮಾಡಿದೆ ಗೊತ್ತಾ? ಅವನನ್ನೇ ಆಯ್ಕೆ ಮಾಡುವಲ್ಲಿ ಬಲವಾದ ಕಾರಣ ಉಂಟು. ಒಂದು ಪ್ರಸಂಗ ನೆನಪು ಮಾಡ್ಕೋ. ದ್ರೌಪದಿ ವಸ್ತ್ರಾಪಹಾರ ದ್ಯೂತದಲ್ಲಿ ಎಲ್ಲವನ್ನು ಕಳ್ಕೊಂಡು ನಿಮ್ಮ ಇವರ ಮಡದಿಯಾದ ದ್ರೌಪದಿಯನ್ನು ಕಳ್ಕೊಂಡ್ರಿ. ಸಭೆಗೆ ಎಳೆ ತರಿಸಿದೆ. ಅವಳ ಸೀರೆ ಬಿಡಿಸುವುದಕ್ಕೆ ದುಶ್ಯಾಸನನಿಗೆ ಎಂತ ಬೆಳಗ್ಗೆ ಏನು ತಿನ್ಲಿಲ್ಲ, ಹೋಗ್ತಾನೆ ಭೀಮ ಅಂದ್ರೆ ಹೊಟ್ಟೆ ಸಿಟ್ಟ ಸಿಟ್ಟು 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 ಹೋಗ್ಲಿ. ಹಾಗೆ ಆಗ ಇದೇ ಭೀಮಸೇನ ಎದ್ದು ನಿಂತು ಹೀಗೆ ಹುಂಕಾರ ಮಾಡಿದ್ದ, ದುಶ್ಯಾಸನ ಉರಬಗಿತೇನೆ, ಕೌರವನ ತೊಡೆ ಮುರಿತೇನೆ. ಒಂದು ಪ್ರತಿಜ್ಞೆ ಈಡೇರಿದೆ. ದುಶ್ಯಾಸನ ಉರಬಗದದ್ದು, ತೊಡೆ ಮುರಿಯುವ ಕಾರ್ಯ ಹಾಗೆ ಉಂಟು. ಚಂದ್ರವಂಶದಲ್ಲಿ ಹುಟ್ಟಿದವ ನಮ್ಮ ವಂಶದಲ್ಲಿ ಹುಟ್ಟಿ ನುಡಿಗೇಡಿಯಾದಂತಾಗಬಾರದು. ಅವನಿಗೆ ಇವತ್ತು ನಾನೇ ಒಂದು ಅವಕಾಶ ಕೊಡ್ತೇನೆ, ಬರ್ಲಿಕ್ಕೆ ಹೇಳು. ಅವ ಗಂಡೆ ಹೌದಾದ್ರೆ, ಅವನ ಮುಖದಲ್ಲಿರುವ ಮೀಸೆ ಹುಟ್ಟಿದ್ದೇ ಹೌದಾದ್ರೆ, ಅವನಲ್ಲಿ ರೊಚ್ಚು ಕೆಚ್ಚು ಇದ್ದದ್ದೇ ಹೌದಾದ್ರೆ, ಇನ್ ಈ ಭೀಮನ ಬಿಡು ನನ್ನ ಎದುರು.
ಮುಗಿಯೋ ತನಕ ನೀವೊಂದು ಮಾತಾಡಬಾರ್ದು. ಅವ ಇಷ್ಟು ಮಾತಾಡಿದ್ದು ಅವ ಆಡಿದ್ದಲ್ಲ, ನೀ ಆಡಿಸಿದ್ದು.
ಹಾ, ಏನ್ ಮಾಡ್ಲಿಕ್ಕೆ ಬರ್ತದೆ?
ಅವನಿಗೊಂದು ಅವಕಾಶ ಕೊಟ್ಟು ಕೊಟ್ಟು ತೆಗೆದ್ರು ನೀವು.
ಈಗ ಅವನು ಕೊಟ್ಟಿದ್ದಾನಲ್ಲ ನಿನಗೆ ಅವಕಾಶ.
ಅದನ್ನ ನಾ ಬಳಸ್ಕೊಳ್ತೇನೆ.
ಹಾ,
ಅವೆಂಥದ್ದು ಕೊಡುದು? ಅವನು ಕೊಡದಿದ್ರು ನಿನ್ನನ್ನು ಎಳೆದಿಟ್ಟು ನಾ ಪಡ್ಕೊಳ್ತಿದ್ದೆ. ಅಷ್ಟೊತ್ತಿಗೆ ಕೊಟ್ಟ ಅವನು ಗೊತ್ತಾಯ್ತು ಅವನಿಗೆ.
ಸರಿ.
ಎಂಥದ್ದು ಬೆಳಿಗ್ಗೆ ತಿನ್ಲಿಲ್ವ ಕೇಳಿದ.
ಹಾ ಹಾ.
ಅವನು ತಿನ್ನಬೇಕು ಅಂತ ಉಪವಾಸಿದ್ದೇನೆ ನಾನು, ಮತ್ತೆ ತಿನ್ನುವುದಿಲ್ಲ. ಏಯ್, ಕೊಟ್ಟೆಲ್ಲ ಅವಕಾಶ, ಇಲ್ಲಿ ಬಿಡ್ತೇನೆ ಮಾಡ್ಕೊಂಡ್ಯಾ?
ನೀ ಬಿಡಬಾರ್ದು ಅಂತಲೇ ಅವಕಾಶ ಕೊಟ್ಟೆ.
ಹಾ, ನಿನ್ನನ್ನು ಬಿಡಬಾರದು ಎಂಬ ಕಾರಣಕ್ಕೆ ಮೇಲೆ ನಾವು ಕರೆದಿದ್ದು.
ಹಾ ಹಾ, ಅಲ್ಲ, ಮತ್ತೆ ನೀನು ನನ್ನನ್ನು ಬಿಟ್ಟರು ನನ್ನ ಎದುರಿಗೆ ಒಂದ್ ಜನ ಬೇಡವೇನ?
ಮೇಲೆ ನಿನ್ನ ಎದುರಿ ಜನ ಬೇಕು ಅಂತಲ್ಲ.
ಎಲ್ಲ ಹೆದರು ಸಾಯ್ತಾರೆ, ಏನ್ ಮಾಡ್ಲಿ ಹೇಳು?
ಈಗ ನೀನ್ ಇನ್ನು ಕೆಲವು ಹೊತ್ತಿಗೆ ನೀನು ನಿಲ್ಲುವುದಿಲ್ಲ, ಹಾಗಾಗ್ತೀಯ.
ಹೌದಾ? ನೀ ಬಂದ್ರೆ ಹಾ, ಅದಾದ್ರೂ ತೊಂದರೆ ಇಲ್ಲ, ಎರಡರೊಳಗೆ ಒಂದು ಹೋಗಲಿ.
ಹಾ, ಹಾಗೆ ಮತ್ತೆ ನೀನು ಇಷ್ಟು ದಿನ ಯಾಕೆ ನಿಂತೆ ಗೊತ್ತುಂಟಾ?
ಯಾಕೆ?
ನಾವಿಬ್ರು ನೇರ ಮುಖಾಮುಖಿ ಕಡಿಮೆ ಆಗಿದ್ದಿದ್ರೆ ಮೊದಲೇ ಇದೆಲ್ಲ ಈಗಿಲ್ಲವಾಗಿತ್ತು,
ಹಾ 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 ಹಾ.
ಗೊತ್ತಾಯ್ತಾ?
ಏನು ಭ್ರಮಾಲೋಕದಲ್ಲಿ ಇದ್ದೀಯ,
ಭ್ರಮೆ ಎಲ್ಲ ವಾಸ್ತವ ಇದು.
ಅಷ್ಟೆಲ್ಲ ಮಾಡ್ತೀಯ?
ಎಷ್ಟು ಮಾಡ್ತೇನೆ.
ಅದೆಂತ ಸೀರೆ ಉಟ್ಕೊಂಡು ಆಚೆ ಈಚೆ ಮಾಡಿದಾಗ ಎಂತ ಮಾಡಿದ್ಯಾ ಅಲ್ಲಿ ಕೀಚಕವಧಿಯಲ್ಲಿ?
ಏ ಹೌದೇ,
ಅಲ್ಲಿ ಒಳ್ಳೆ ಸೀರೆ ಉಟ್ಕೊಂಡಲ್ಲಿ
ನಾವು ಸೀರೆ,
ಇದೆಲ್ಲ ದೊಡ್ಡ ಹೊಡೆತದ್ದು, ಸಾಧಾರಣ ಹುಡುಗಾಟಿಕೆ ವಿಷಯ ಅಲ್ಲ.
ಏ ಸುಯೋಧನ, ನಾವು ಸೀರೆ ಉಟ್ಕೊಂಡಾದ್ರೂ ಅಷ್ಟು ಮಾಡ್ತೇವೆ.
ಹಾ, ಅದು ಸೀರೆ ಉಟ್ಕೊಂಡೇ ಅಷ್ಟು ಮಾಡ್ಬೇಕು ಅಂತ ಹೇಳಿದ್ದು.
ನಿನಗೆ ಸೀರೆ ಉಡಿಸ್ತಾ ಇದೆ, ಸೀರೆ ಉದ್ದೆಷ್ಟು ಗೊತ್ತುಂಟಾ?
ಹಾ, ಹೆಡ್ಡ ಸ್ವಲ್ಪ ಸ್ವಲ್ಪ ಸುಮ್ಮನಿರ್ತೀಯ.
ನಿನ್ನ ತಮ್ಮನಿಗೆ ಸ್ವಲ್ಪ ಗೊತ್ತುಂಟು, ನಿಂಗೆ ಗೊತ್ತುಂಟಾ?
ನನ್ನ ತಮ್ಮ ಅಂತಲ್ಲ, ನಮ್ಮ ಸಂತಾನವೇ.
ಹಾ
ಸೀರೆ ಉದ್ದ ಎಷ್ಟು ಅಗಲ ಎಷ್ಟು ಅದೆಲ್ಲ ನಾವು ಆಲೋಚನೆ ಮಾಡುವುದಿಲ್ಲ.
ಹಾ,
ಬಿಡಿಸುವಾಗ ಯಾವ ಗಂಟೆ ಕೈ ಹಾಕಬೇಕು ಅಷ್ಟು ಮಾತ್ರ ಯೋಚನೆ ಮಾಡುವವರು ನಾವು.
ನಿಮಗೆ ಸೀರೆ ಉಡುವ ಗಂಟು ಹಾಕುವುದಿಲ್ಲ ಅಂತ ನಿಮಗೆ ಗೊತ್ತೇ ಇಲ್ಲ ಬಹುಶಃ.
ಕೌರವರ ನಾವು. ಗಂಟು ಹಾಕದೆ ಇದ್ರೆ ತೊಂದರೆ ಇಲ್ಲ, ಅದು ಎಲ್ಲಿ ಸಿಕ್ಕಿಸ್ತಾರೋ ಅದು ಗೊತ್ತಾದ್ರೂ ಸಾಕು.
ಏ, ಈಗ ನಾನು ನಿನ್ನ ಸಿಕ್ಕಿಸ್ತೇನೆ ಮೇಲೆ.
ನೋಡೋಣ ಯಾರು ಅಂತ.
ಇಷ್ಟು ಮಾತಾಡುವ ನೀನು ಈ ಮೊದಲು ಎಲ್ಲಿದ್ಯೋ ಎಲ್ಲಿದ್ಯೋ ನನಗೆ ಗೊತ್ತಾಗೆ ಕರೆದಿದ್ದೆ.
ಹಾ, ಎಲ್ಲೋ ಇದ್ದ ಸುದ್ದಿ ಬಂದಿತ್ತು, ನಿನಗೇನು ಗೊತ್ತಾಗಿತ್ತು?
ನಿನ್ನ ನಿನ್ನ ನಿನ್ನ
ಜಲದಲ್ಲಿ ಅಡಗಿದ್ದವ ನೀನು.
ಹ್ಮ್
ನಾನೇ ಈ ಭೂತಳವೇ ಬೆರೆಯುವ ಪಾದೆಯಲ್ಲಿ ಕರೆದಾಗ ನೀನು ಮೇಲೆದ್ದು ಬಂದವ.
ಹ್ಮ್ ಹ್ಮ್ ಹ್ಮ್
ಬಂದು ಅವ್ರು ಸಣ್ಣ ಇವ್ರು ದೊಡ್ಡ, ಅಳತೆ ಮಾಡ್ತೀಯ ನಮ್ಮವರನ್ನ.
ಹ್ಮ್ ಆಯ್ಕೆ ಮಾಡುವಲ್ಲಿಯೂ ನಮ್ಮದು ಬದ್ಧತೆ ಉಂಟು.
ನಮ್ಮವ್ರ ನಮ್ಮ ಹಾಳು ಮಾಡಿಬಿಟ್ರು ಏನ್ ಮಾಡುವ?
ಹ್ಮ್
ಅದೆಲ್ಲ ಬಿಡಿ. ಈಗ ಜಲದಲ್ಲಿ ಅಡಗಿರುವಂತ ನಿನ್ನ ಅದಟ್ಟೇನು ಅಂತ ನಾವು ಈ ಮೊದಲೇ ನೋಡಿ ಆಗಿದೆ.
ಹ್ಮ್ ಹ್ಮ್ ಆ
ಆದ್ರೆ ಮುಖಾಮುಖಿಯಾಗಿ ನಿಂತಿದ್ದೇವೆ ನಾವೀಗ.
ಹ್ಮ್ ಏನು?
ಹೇ ಸುಯೋಧನ, ಕೊಲ್ಲುವೆ ನಿಮಿಷಾರ್ಧದಲ್ಲಿ ನಿನ್ನನ್ನ ಕೊಲ್ಲುವುದಕ್ಕೆ ನನಗೆ ಅರ್ಧ ನಿಮಿಷ ಸಾಕು.
ಆ ನಿನಗಷ್ಟು ಬೇಡ.
ನಿನಗೆ ಗೊತ್ತಾಯ್ತು ನೋಡು.
ಹಾಗಂತ ನನ್ನನ್ನ ಕೊಲ್ಲುವ ವಿಷಯದಲ್ಲ ಅಲ್ಲ.
ಮತ್ತೆ ಯಾವುದ್ರಲ್ಲಿ?
ಭೀಮ,
ಹೇಳು ಸುಯೋಧನ.
ಅರೆ ನಿಮಿಷ, ನಿನಗಷ್ಟು ಬೇಡ.
ನಿನ್ ವಿಶ್ವ ಮತ್ಯಾವುದಕ್ಕೆ
ನನ್ನನ್ನು ಕೊಲ್ಲುವ ವಿಷಯಕ್ಕಲ್ಲ, ಊಟ,
ಉಂಡರ ಮಾಡ್ಯಾನ್ ಅಲ್ಲ ಕೆಲಸ.
ನಿದ್ರೆ, ಕೆಲಸ ಮಾಡ್ದ.
ಹಾ ಏಯ್ ಹ್ಮ್
ಏಯ್, ಅದಲ್ಲ, ಬಟನೆಗೆ ಮೀಸಲಾಗಿಟ್ಟಿರುವಂತಹ ಕಂಡುಗದಕ್ಕಿಯ ಅನ್ನ ಪೂರ್ಣ ನೀನೇ ತಿಂದಿ ಅಂತಲ್ಲ.
ಹ್ಮ್ ಹ್ಮ್ ನಾನೇ ತಿಂದಿದ್ದೇನೆ.
ಆ ಬಂಡಿಗೆ ಕಟ್ಟಲ್ಪಟ್ಟ ಎರಡು ಕೋಣ ಅದು ಹಿಂತಿರುಗಿ ಹೋಗ್ಲಿಲ್ವಂತೆ.
ನಿಮ್ಮನೆ ಹೊಡೆದಿದ್ದೇನೆ.
ನಿನ್ನ ಹೊಟ್ಟೆ ಒಳಗಡೆ ಹೊಡ್ಕೊಂಡಿದ್ದೆ ಅಂತ ಹೇಳು.
ಅನ್ನ ತಿಂದಿದ್ದು ನಾನೇ, ಬಕರನ್ನ ಕೊಂದಿದ್ದು ನಾನೇ, ಮತ್ತೆ ತಿಂದಿದ್ದು ನಾನು, ಕೊಂದಿದ್ದು ನೀನು ಅಲ್ಲ, ಗೊತ್ತಾಯ್ತಾ?
ಆ ಸ್ವಲ್ಪ ಸುಮ್ಮನಿರ್ತೀಯ.
ಹಾ
ಬಕನನ್ನು ನೀನು ಕೊಲ್ಲುವುದು ಬೇಡ, ಹೋಗಿ ಮೈ ಮೇಲೆ ಬಿದ್ದರೆ ಸಾಕು.
ಹಾ ಹಾ
12 ಕಂಡುವುದಕ್ಕೆ ಅನ್ನ ತಿಂದುಕೊಂಡು ಹೋಗಿ ಬಿದ್ದರೆ ಅವ ಉಸಿರುಗಟ್ಟು ಸಾಯುವುದಿಲ್ವಾ?
ಹಾ ಅಂದ್ರೆ ಬಕಾಸುರ ಬಗ್ಗೆ ನಿನ್ನ ಕಲ್ಪನೆ ಅಷ್ಟೇ.
ಅಲ್ಲ, ಅವನ ಕಲ್ಪನೆ ಅಷ್ಟೇ ಅಂತಲ್ಲ, ನಿನ್ನ ಹಣೆ ಬರಹ ಅಷ್ಟೇ ಅಂತ.
ಮತ್ತೆ ಹಣೆ ಬರಲ್ಲ ಯೋಗ್ಯತೆ. ನಿನಗೆ ತಿಂದ್ರೆ ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗ್ತದ?
ನಾವು ತಿನ್ನುವುದ್ರಲ್ಲಿ ನಿಸ್ಸೀಮರಲ್ಲ, ಅದರ ಅರ್ಥ ಹಾಗಲ್ಲ.
ತಿಂದ್ರೂ ಆಗುದಿಲ್ಲ ಅಂತ. ಹಾ ಹ್ಮ್ ಹಾ
ಕೆಲವರಿಗೆ ಕೆಲವೆಲ್ಲ ಆಗುವುದಿಲ್ಲ, ಕೆಲವರಿಗೆ ಸಿಹಿ ತಿಂದ್ರೆ ಆಗುವುದಿಲ್ಲ. ಅದರ ಅರ್ಥ ಅವರು ಯಾವುದಕ್ಕೂ ಆಗುವುದಿಲ್ಲ ಅಂತ ಆಗ್ತದ.
ಕೆಲವೊಬ್ರಿಗೆ ಕಾರಣವೇ ಬೇಕು, ಅದಕ್ಕೇನು ಮಾಡುದು?
ಕಾರಣ ಕೊಟ್ರಾಯ್ತು.
ಅಂದ್ರೆ ನಿನಗೆ ಜೀರ್ಣಕ್ರಿಯೆ ಇಲ್ಲ ಅಂತ ಹೇಳೋದು ನಾನು.
ನಮಗೆಲ್ಲ ಸ್ವಾಭಾವಿಕವಾಗಿ ಒಬ್ಬ ಮನುಷ್ಯರಿಗೆ ಎಷ್ಟು ಬೇಕೋ ಅಷ್ಟೇ ಉಂಟು. ನಿನಗೆ ಬೇರೆ ಎಲ್ಲ ಕಡಿಮೆ ಉಂಟು, ಅದು ಮಾತ್ರ ಹೆಚ್ಚುಂಟು.
ನಾನು ರಕ್ತವನ್ನು ಕುಡ್ದಿದ್ದೇನೆ ಪುಣ್ಯಾತ್ಮ.
ನೀನು ರಕ್ತದ ನೀ ಸಿಕ್ಕಿದ್ರೆ ಯಾವುದೂ ಕುಡಿತೀನಿ.
ನೀ ಸಿಗು ಈಗ ತೋರಿಸ್ತೆ.
ಮೊದಲು ನಿನ್ನದನ್ನು ನೋಡ್ಕೊಳ್ತೆ,
ಅಂದ್ರೆ ನೀನು ಅದು ಮಾಡ್ತೀಯ.
ಇವತ್ತು ನಿನ್ನ ವಿಷಯದಲ್ಲಿ ಮಾಡ್ತೇನೆ.
ಹಾ ಏನು
ಏಯ್, ಅಂತ ಬಲಾಢ್ಯನೇ ನೀನು ಹೌದು ಅಂತಾದ್ರೆ ಆ ದಿವಸ ದ್ಯೂತದಲ್ಲಿ ಏನ್ ನಿದ್ದೆ ಮಾಡಿದ್ಯಾ?
ಓ, ಆವತ್ತಿನ ಕತೆ.
ಆಗಿತ್ತು. ಆ
ಶಕುನಿಯ ಕುಮಂತ್ರ ಅಂದು ಶಕುನಿಯ ಕುಮಂತ್ರ ಅಂದು ಶಕುನಿಯ ಕುಮಂತ್ರ ಅಂದು ಶಕುನಿಯ ಕುಮಂತ್ರ ಕುಮಂತ್ರ ಅಂದು ಶಕುನಿಯ ಕುಮಂತ್ರ, ಅಂದು ಶಕುನಿಯ ಕುಮಂತ್ರ. ಸರಿ ಸರಿ ಸರಿ, ಬೆಸ ಬೆಸ ಬೆಸ.
ಮುಂದಿನ ಸಾರಿ ನಿನಗೆ ಅದೇ ಶಕುನಿ.
ಅಂದು ಶಕುನಿಯ ಕುಮಂತ್ರದಲ್ಲಿ, ಕುಮಂತ್ರದಲ್ಲಿ, ಅಂದು ಶಕುನಿಯ ಕುಮಂತ್ರ. ಸರಿ ಬೆಸ ಸರಿ ಬೆಸ ಬೆಸ. ಅಂದು ಶಕುನಿಯ ಕುಮಂತ್ರದಲ್ಲಿ ಗೆಲ್ಲಿದೆ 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 ಬಂದು ದೈ ತುಷ್ಯ.
ಸುಯೋಧನ, ಆವತ್ತಿನ ದ್ಯೂತ ಪ್ರಸಂಗ ಅಲ್ವೇ?
ಹ್ಮ್ ಹ್ಮ್ ಹ್ಮ್
ನಿನ್ನ ಮಾವ ಶಕುನಿ ಇದ್ದ, ಅವನ ಕುತಂತ್ರದಲ್ಲಿ ನಮಗೆ ಸೋಲಾಯಿತು, ನಿನಗೆ ಗೆಲುವಾಯಿತು ಬಿಡು.
ಹ್ಮ್ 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 ಈಗ ಬೇಡ,
ಈಗ ನಿನ್ನ ಮಾವ ಇಲ್ಲ, ನಗಾಡುವುದಕ್ಕೆ ಕರುಣ ಇಲ್ಲ, ಕೈ ತಟ್ಟುವುದಕ್ಕೆ ತಮ್ಮ ದುಶ್ಯಾಸನ ಇಲ್ಲ, ಅವರೆಲ್ಲ ಹೋಗಿದ್ದಾರೆ, ನಿನ್ನನ್ನ ಬಾ ಅಂತ ಕರೀತಾ ಇದ್ದಾರೆ.
ಅಗತ್ಯ ಇಲ್ಲ, ಹೋಗಲಿ ಬಿಡ. ಹಾ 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 ಅದಕ್ಕೆ ನಾನು ಹೇಳಿದ್ದೇನೆ, ನನ್ನ ಬದಲು ಬೇರೆ ಒಬ್ಬನ ಕಳಿಸ್ತೇನೆ ಅಂತ.
ಹೌದಾ? ನಿಮ್ಮನ್ನು ಮತ್ತೆ ನೋಡ್ಕೊಂಡ್ರು.
ನೀನೇ ಅಲ್ಲದೆ ಇದ್ರು ಕಳಿಸೋದು ನಿನ್ನನ್ನು.
ನಾ ನಿಮ್ಮ ಅಲ್ಲವೇ ಅಲ್ಲ, ವಿರೋಧಿ.
ಹಾ, ಅದಕ್ಕೆ ಹೇಳಿದ್ದು.
ನೋಡು, ಅವರಲ್ಲಿ ನಿನ್ನನ್ನು ಕಳುಹಿಕೊಟ್ಟೆ ಈಗ.
ಏನ? ಹಾ
ಆವತ್ತಿನ ಆಟ ಅಲ್ಲ ಇದು, ದ್ಯೂತಾಟ ಅಲ್ಲ, ಗದಾಯುದ್ಧ.
ಹಾ, ಮತ್ತೆ ಮಾಡೋಣ.
ಆ.